ತುಂಬ ಜನ ಹೇಳ್ತಾ ಇರ್ತಾರೆ, ಒಳ್ಳೆಯವರಿಗೆ ಕಾಲ ಇಲ್ಲ, ಒಳ್ಳೆಯವರಿಗೆ ಕೆಟ್ಟದ್ದಾಗ್ತಾ ಇರ್ತದೆ, ಕೆಟ್ಟವರಿಗೆ ಒಳ್ಳೆಯದಾಗ್ತಾ ಇರ್ತದೆ ಅಂತ ಮಾತಾಡ್ತಾ ಇರ್ತಾರೆ. ಆ ಮಾತಿಗೆ ಒಂದು ಕಥೆ ಇದೆ. ಊರಿನಲ್ಲಿ ಒಬ್ಬ ಕಳ್ಳ ಮತ್ತು ಒಬ್ಬ ಪೂಜಾರಿ ಇರ್ತಾರೆ. ಪೂಜಾರಿ ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ದೇವರ ಪೂಜೆಯನ್ನು ಮಾಡೋದು, ಅಲ್ಲಿ ದೇವಸ್ಥಾನವನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ಈ ರೀತಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಕಳ್ಳ ಆ ಗರ್ಭಗುಡಿಯ ಹಿಂದಿನ ಬಾಗಿಲಿನಿಂದ ಹಿಂದಿನ ಕಡೆಯಿಂದ ಗೋಡೆಗೆ ಕಿಂಡಿಯನ್ನು ಮಾಡ್ತಾ ಇರ್ತಾನೆ. ಅವನ ಉದ್ದೇಶ ಕಳ್ಳತನ ಮಾಡೋದಿರ್ತದೆ, ತಾನು ಕಳ್ಳತನ ಮಾಡಬೇಕು ಅಂತ. ಈ ವಿಷಯ ಪೂಜಾರಿಗೆ ಗೊತ್ತಾಗ್ತದೆ. ಆವಾಗ ಪೂಜಾರಿ ಸಾವಕಾಶವಾಗಿ ಅವನನ್ನು ಹಿಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಒಂದು ದಿನ ಕಳ್ಳ ಕಂಡುಬಿಡ್ತಾನೆ. ಪೂಜಾರಿ ಅವನನ್ನು ಬೆನ್ನಟ್ಟಿ ಹೋಗ್ತಾರೆ. ಎರಡೂ ಜನ ಓಡ್ತಾ ಇರಬೇಕಾದ್ರೆ ಒಂದು ಅವರು ಮೆಟ್ಟಿಲುಗಳ ಮೇಲೆ ಎರಡೂ ಜನ ಜಾರಿ ಬೀಳ್ತಾರೆ. ಜಾರಿ ಬಿದ್ದವಾಗ ಏನಾಯಿತು, ಪೂಜಾರಿಯ ಕಾಲು ಮುರಿದು ಹೋಗ್ಬಿಡ್ತದೆ. ಕಳ್ಳನಿಗೆ ಒಂದು ಬಂಗಾರದ ನಾಣ್ಯ ಸಿಕ್ಬಿಡ್ತದೆ. ಆವಾಗ ಪೂಜಾರಿಗೆ ಆಶ್ಚರ್ಯ ಆಗ್ತದೆ, ನಾನು ಪ್ರತಿದಿನ ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೇನೆ, ದೇವ್ರ ಪೂಜೆ ಮಾಡ್ತಾ ಇದ್ದೇನೆ, ದೇವಸ್ಥಾನ ಸ್ವಚ್ಛಗೊಳಿಸ್ತಾ ಇದ್ದೇನೆ, ಆದರೂ ನನ್ನ ಕಾಲೇ ಮುರಿದು ಹೋಯ್ತಲ್ಲ. ಆದರೆ ಕಳ್ಳ ಏನು ಕೆಟ್ಟ ಉದ್ದೇಶದಿಂದ ದೇವಸ್ಥಾನಕ್ಕೆ ಬಂದಿರೋದು, ದೇವಸ್ಥಾನ ಕದೀಲಿಕ್ಕೆ ಬಂದಿದ್ದ, ಆದರೂ ಅವನಿಗೆ ಬಂಗಾರದ ನಾಣ್ಯ ಸಿಕ್ತಲ್ಲ ಅಂಥೇಳಿ ಆಶ್ಚರ್ಯವಾಗಿ ಅವರೊಬ್ಬ ದೊಡ್ಡ ವ್ಯಕ್ತಿ ಹತ್ರ, ಅಂದರೆ ಒಬ್ಬ ಗುರೂಜಿ ಹತ್ರ ಹೋಗ್ತಾರೆ. ಹೋಗಿ ಕೇಳ್ತಾ ಇರ್ ಕೇಳ್ತಾರೆ. ಆಗ ಗುರೂಜಿ ಏನು ಹೇಳ್ತಾರೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿ ತಾನು ಮಾಡಿದಂತಹ ಕರ್ಮದ ಮೇಲೆ ಅವನ ಫಲಿತಾಂಶ ಇರ್ತದೆ. ಒಳ್ಳೆಯ ಕಾರ್ಯಗಳನ್ನು ಮಾಡಿದವಾಗ ಒಳ್ಳೆಯದಾಗ್ತದೆ, ಕೆಟ್ಟ ಕಾರ್ಯಗಳನ್ನು ಮಾಡಿದವಾಗ ಕೆಟ್ಟದಾಗ್ತದೆ ಅಂತ ಹೇಳ್ತಾರೆ. ಆವಾಗ ಪೂಜಾರಿ ಗುರೂಜಿಗೆ ಕೇಳ್ತಾರೆ, ನಾನು ಒಳ್ಳೆಯದೇ ಮಾಡ್ತಾ ಇದ್ದೇನಲ್ಲ, ಆದರೆ ನನ್ನ ಕಾಲು ಮುರಿದು ಹೋಯಿತು, ಆ ಕಳ್ಳ ಕೆಟ್ಟದ್ದು ಮಾಡ್ತಾಯಿದ್ರು ಅವನಿಗೆ ಬಂಗಾರದ ನಾಣ್ಯ ಸಿಕ್ತಲ್ಲ ಅಂತ. ಅವಾಗ ಗುರೂಜಿ ಹೇಳ್ತಾರೆ, ನಮ್ಮ ಕರ್ಮದ ಫಲ ಹಿಂದಿನ ಜನ್ಮದಿಂದನೂ ನಮ್ಮ ಜೊತೇಲಿ ಬಂದಿರ್ತದೆ. ನಮ್ಮ ದೇಹ ಮಾತ್ರ ಬದಲಾವಣೆ ಆಗಿರ್ತದೆ, ನಮ್ಮ ಆತ್ಮ ತುಂಬ ಹಿಂದಿನಿಂದ ಬೇರೆ ಬೇರೆ ದೇಹಗಳಲ್ಲಿ ಪ್ರವೇಶಿಸ್ತಾ ಬಂದವಾಗ ಅದರ ಕರ್ಮದ ಫಲ ಆ ಆತ್ಮದ ಜೊತೆಯಲ್ಲೇ ಬಂದಿರ್ತದೆ. ಅದನ್ನು ಒಂದಲ್ಲ ಒಂದು ಜನ್ಮದಲ್ಲಿ ನಾವು ತೀರಿಸಲೇಬೇಕು. ಏನಾಗಿರ್ತದೆ ಅಂದರೆ, ಆ ದಿನದ ಅವರ ಭಾಗ್ಯದಲ್ಲಿ, ಅಂದರೆ ಆ ಪೂಜಾರಿಯ ಭಾಗ್ಯದಲ್ಲಿ ಆ ದಿನ ಸಾವಿರ್ತದೆ. ಆದರೆ ಪೂಜಾರಿಯ ಈ ಜನ್ಮದ ಒಳ್ಳೆಯ ಕರ್ಮದ ಫಲವಾಗಿ ಪೂಜಾರಿಯ ಒಂದು ಕಷ್ಟ ಕಾಲಿನ ಮೇಲೆ ಮಾತ್ರ ಹೋಗಿರ್ತದೆ. ಅಂದರೆ ಸಾವು ಬರೋದು ಕಡಿಮೆ ಆಗಿ ಕಾಲು ಮುರಿದಿರ್ತದೆ. ಆದರೆ ಆ ಕಳ್ಳನ ಭಾಗ್ಯದಲ್ಲಿ ರಾಜನಾಗುವ ಒಂದು ಯೋಗ ಇರ್ತದೆ ಆ ದಿನ. ಆದರೆ ಕಳ್ಳನ ಕೆಟ್ಟ ಕರ್ಮದ ಫಲವಾಗಿ ಅವನಿಗೆ ಒಂದೇ ಒಂದು ಬಂಗಾರದ ನಾಣ್ಯ ಸಿಕ್ಕಿದೆ. ಈಗ ನಾವು ನೋಡಿದ್ರೆ ನೋಡಿದವಾಗ ಏನನ್ನಿಸ್ತಾ ಇದೆ, ಪೂಜಾರಿಗೆ ಕೆಟ್ಟದ್ದಾಗಿದೆ, ಕಳ್ಳನಿಗೆ ಒಳ್ಳೆಯದಾಗಿದೆ ಅಂತ. ನಾವು ಕುಲಂಕುಷವಾಗಿ ಆಲೋಚನೆ ಮಾಡಿ ನೋಡಿದ್ರೆ ಪೂಜಾರಿಗೆ ಒಳ್ಳೆಯದಾಗಿದೆ, ಕಳ್ಳನಿಗೆ ಕೆಟ್ಟದ್ದಾಗಿದೆ. ಅದಕ್ಕಾಗಿ ನಾವು ನಮ್ಮ ಜೊತೆಲಿ ಆಗ್ತಾ ಇರುವ ಘಟನೆಗಳಿರ್ಬೋದು, ನಾವು ಏನೇ ಇರ್ಬೋದು ನಮ್ಮ ಜೊತೆಲಿ ಆಗ್ತಾ ಇರೋದು, ಅದು ನಾವು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದವಾಗೂ ನಮ್ಮಲ್ಲಿ ಸ್ವಲ್ಪ ಕೆಟ್ಟದ್ದಾಗ್ತಾ ಇದೆ ಅಂತಂದರೆ ಅದು ನಮಗೆ ಒಳ್ಳೆಯದೇ ಅಂತ ತಿಳ್ಕೊಳ್ಬೇಕು. ಇನ್ನೂ ತುಂಬ ಕೆಟ್ಟದಾಗೋದಿತ್ತು, ಇಷ್ಟರಲ್ಲೇ ಹೋಯಿತು ಅಂತ. ಇನ್ನು ಕೆಟ್ಟ ಕೆಲಸ ಮಾಡ್ತಾಯಿದ್ರೆ ಅವನಿಗೆ ಒಳ್ಳೇದಾಗ್ತಾ ಇದೆ ಅಂದರೆ ಅವನಿಗೆ ಇನ್ನೂ ಒಳ್ಳೇದಾಗ್ತಾ ಇತ್ತು, ಆದರೂ ಅವನಿಗೆ ಸ್ವಲ್ಪ ಒಳ್ಳೆಯದಾಗಿದೆ ಅಂತ ನಾವು ತಿಳ್ಕೊಳ್ಬೇಕು. ಹಾಗಾಗಿ ಸ್ನೇಹಿತರೆ, ನಾವೆಲ್ಲ ಯಾವಾಗಲೂ ಪುಣ್ಯ ಗಳಿಸುವಂತಹ ಕಾರ್ಯಗಳನ್ನೇ ಮಾಡೋಣ. ನಮ್ಮ ಕರ್ಮದ ಫಲದ ಅನುಸಾರವಾಗಿ ನಮಗೆ ಕೆಟ್ಟದ್ದಾಗೋದಿದ್ರೂ ಕೂಡ ಅದರ ಒಂದು ಪ್ರಮಾಣ ಕಡಿಮೆ ಆಗ್ತದೆ ಅಂತ ಈ ಕಥೆಯ ಮೂಲಕ ತಿಳಿದುಕೊಳ್ಳಬಹುದು.